ಇವತ್ತಿನ ಪರಿಸ್ಥಿತಿ ನಿಮಗೆ ಸಮಸ್ಯೆ ಇಲ್ಲ, ನಿಮ್ಮ ಮನ್ಯಾಗ ಸಮಸ್ಯೆ ಇಲ್ಲ, ನಿಮಗೆ ಕಷ್ಟ ಇಲ್ಲ, ದುಃಖ ಇಲ್ಲ, ಇದನ್ನೇನಾದರೂ ಪರಿಹಾರ ಮಾಡ್ಕೋಬೇಕಾಗಿತ್ತಂದ್ರೆ ಏ ನಮ್ಮ ಎಮ್ಮೆ ಹಾಲು ಹಿಂಡುವಲ್ದು, ನಮ್ಮ ಆಕಳ ಹಾಲು ಹಿಂಡುವಲ್ದು, ನಮ್ಮ ಮನ್ಯಾಗ ಪಾರ್ ಬರುವಲ್ದು, ಈ ರೀತಿ ಬೇಡಬೇಡ್ರಿ. ನಿಮ್ಮೊಳಗದ ಆ ತಾಕತ್ತದ, ನಿಮ್ಮೊಳಗೆ ದೇವರಿದ್ದಾನೆ, ಪರಮಾತ್ಮ ಇದ್ದಾನೆ, ಆತ್ಮ ಇದ್ದಾನೆ, ನೀವು ಆತ್ಮನಿರ್ಭರಾಗ್ರಿ ಅಂತ ತಿಳ್ಕೊಂಡು ಏನಾದರೂ ಇದ್ರೆ ಅದು ಸುಲಭವಾದಂಥ ಸಾಧನ ನಾಮಸ್ಮರಣೆ. ಜಗತ್ತಿನ ಎಲ್ಲ ದೇಶದವರು, ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಮಾಡ್ಲಿಕ್ಕೆ ಬರ್ತದ. ಮಾಡ್ಲಿಕ್ಕೆ ಬರುವಂಥದ್ದನ್ನು ಇವತ್ತು ನೀವು ಆಚರಣೆಯೊಳಗೆ ತಗೊಂಡು ಬರ್ರಿ. ಇಲ್ಲದೇ ಇದ್ರ ನಿಮ್ಮ ಜಾತಿಗೆ ಅಂಟ್ಕೊಂಡು, ಏನು ಧರ್ಮಕ್ಕೆ ಅಂಟ್ಕೊಂಡು, ಕೋಮಿಗೆ ಅಂಟ್ಕೊಂಡು ಏನಾರೇ ಏನಾರೇ ಮಾಡ್ಕೋತ ಹೋದ್ರಿ ಅಂದ್ರೆ ಈ ದೇಶ ಅಲ್ಲ ಜಗತ್ತನ್ನು ಛಿದ್ರ ಛಿದ್ರ ಮಾಡ್ತಾರೆ. ಅಲ್ಲಿ ಇಸ್ರೇಲ್ ಹಮಾಸ್ ಅಂತ, ಈ ಕಡೆ ಏನಪ್ಪ ರಷ್ಯಾ ಉಕ್ರೇನ್ ಅಂತ ಯುದ್ಧಗಳು ನಡೆದವ. ಅಷ್ಟ ಅಲ್ಲ, ಇವತ್ತೆಷ್ಟು ಟೆರರಿಸ್ಟ್ ಅಂತ ತಯಾರಾಗ್ಯಾರ. ಇವತ್ತನ್ನು ನೀವು ಸುದ್ದಿ ಕೇಳಿರಿ, ಏನು ಸುದ್ದಿಪ್ಪ ಅಂತ ಕೇಳಿದ್ರೆ ಟೆರರಿಸ್ಟ್ರಿಗೆ ಏನದಪ್ಪ, ಮಾನವೀಯತೆಯೇ ಇಲ್ಲ. ಈ ರೀತಿಯೊಳಗೆ ಇವತ್ತು ನಡ್ಕೊಳ್ಳುವಂಥ ಪರಿಸ್ಥಿತಿ ಎದರಿಂದ ಬರ್ತತೆ? ಚಿತ್ತ ಕೆಟ್ಟದ್ದರಿಂದ, ಮನಸ್ಸು ಕೆಟ್ಟದ್ದರಿಂದ. ಅಂಥ ಮನಸ್ಸನ್ನು ನಿರ್ಮಲಗೊಳಿಸ್ರಿ, ಆ ಮನಸ್ಸನ್ನು ಹದಗೊಳಿಸ್ರಿ, ಮನಸ್ಸನ್ನು ಶುದ್ಧ ಮಾಡ್ರಿ. ಆ ಮನಸ್ಸಿಗೆ ಏನಾದರೂ ಉಪಾಯ ಇದ್ರ ಅದು ನಾಮಸ್ಮರಣೆ, ಶಿವನಾಮಸ್ಮರಣೆ, ಬಸವನಾಮಸ್ಮರಣೆ, ಶರಣರ ನಾಮಸ್ಮರಣೆ. ಆವ ಕೃತ್ಯದೊಳಿದ್ದರೂ ಯೋಗಿಯು ಭಾವದಳು ಬ್ರಹ್ಮವನ್ನು ಬಿಡದಿಯರು. ಇದು ಸತ್ಯ, ಇದಕ್ಕೆ ಯಾರು ವಿರೋಧಿಲ್ಲ. ಅವಿರೋಧಿ ಅಪೌರುಷೀಯ ತತ್ವಜ್ಞಾನ ನಂದು ಅಲ್ಲ ನಿಂದು ಅಲ್ಲ ಅಂತಲ್ಲ, ನಮ್ಮ ಆತ್ಮಂದು ಅಂತ ತಿಳ್ಕೊಂಡು ದೃಢಪಡಿಸಿಕೊಂಡು ಈ ಸತ್ಸಂಗದ ಲಾಭವನ್ನು ಪಡ್ಕೊಂಡು ಮನೆ ಮನೆಗೂ ಬಸವರ ಶರಣರಂತ ಬಸವಣ್ಣಂತ ಹಾ ಮಕ್ಕಳು ಉದಯ ಆಗಲಿ. ಎಲ್ಲ ತಾಯಂದಿರು ಬಯಸ್ತಾರ, ನನ್ನ ಮಗ ಇಂಜಿನಿಯರ್ ಆಗಲಿ, ಡಾಕ್ಟರ್ ಆಗಲಿ, ಕಾಂಟ್ರಾಕ್ಟರ್ ಆಗಲಿ, ದುಡ್ಡು ಗಳಿಸಲಿ ಅಂತೇಳಿ ದುಡ್ಡಿನ ಕಡೆ ಲಕ್ಷ್ಯ ಹಾಕಿ, ಸಂಪತ್ತಿನ ಕಡೆ ಲಕ್ಷ್ಯ ಹಾಕಿ, ವಿಲಾಸದ ಕಡೆ ಲಕ್ಷ್ಯ ಹಾಕಿ, ಭೋಗೇಚ್ಛ ಕಡೆ ಲಕ್ಷ್ಯ ಹಾಕಿದೀವಿ ಅಂದ ಮೇಲತ್ತ ನಮ್ಮ ಬದುಕು ಕೆಡದ ಹೊಕ್ಕತ್ತೇನೋ, ಸಮಾಜ ಕೆಡದ ಹೊಕ್ಕತ್ತೇನೋ, ದೇಶ ಕೆಡದ ಹೊಕ್ಕತ್ತೇನೋ ಹೇಳ್ರಿ. ನಮ್ಮ ಬದುಕಿಗೆ ಗುಣ ಮುಖ್ಯ, ನಮ್ಮ ಬದುಕಿಗೆ ಆಚರಣೆ ಮುಖ್ಯ, ನಮ್ಮ ಬದುಕಿಗೆ ನೀತಿ ರೀತಿಗಳ ಮುಖ್ಯ. ಇದನ್ನ ಯಾವ ತಾಯಂದಿರು ಸಂಕಲ್ಪ ಮಾಡ್ತಾರ ಆ ಸಂಕಲ್ಪ ಸಿದ್ಧಿ ಆಕ್ಕದೆ. ಅದರಿಂದ ಮಾತ್ರ ಈ ಜಗತ್ತಿನ ಉದ್ಧಾರ ಆಕತೆ, ಇಲ್ಲದೇ ಇದ್ರೆ ಆಗೋದಿಲ್ಲ. ಆ ದಿಶೆಯೊಳಗೆ ನಮ್ಮ ಮೊದಲಿನ ಪೀಠಾಧ್ಯಕ್ಷರಾದಂಥ ಹಾ ಅಭಿನವ ಕು ಕುಮಾರಸ್ವಾಮಿಗಳು, ನಾವು ಅವರು ಸುಪ್ಪತ್ತಿಗಾದಿ ಮೇಲೆ ಕುಂತು ಐಸಾರಾಮಿ ಜೀವನ ನಡೆಸಿ ಹಾ ಜಪಾತಪ ಅಂತ ಅನ್ಕೋತ ಕುಂತಿ ಅಂದ್ರೆ ನೀನು ಧರ್ಮಗುರು ಅಲ್ಲ. ಜರ್ನಿ ಧರ್ಮಗುರು ಆಗಿದ್ರ ಯಾವ ದೇಶದೊಳಗೆ, ಯಾವ ಹಳ್ಳಿ ಪಟ್ಟಣದೊಳಗೆ, ಯಾವ ಓಣಿಯೊಳಗೆ ಯಾವ ಜನರು ದುಶ್ಚಟಕ್ಕೆ ಬಲಿಯಾಗಿ ತಮ್ಮನ್ನು ಹಾಳು ಮಾಡಿಕೊಂಡು ತಮ್ಮ ಮನೆತನ ಹಾಳು ಮಾಡಿ ನಿರ್ಗತಿಕರಾಗಿ, ದೀನರಾಗಿ, ದುಃಖಿಗಳಾಗಿ ಜೀವನವನ್ನು ಕಳ್ಕೊಂಡು ಬದುಕ್ತಾ ಇದ್ದಾರಲ್ಲ, ಅಂಥವರ ದುಶ್ಚಟಗಳಿಂದ ಮುಕ್ತರನ್ನಾಗಿ ಮಾಡಿ. ಅದಕ್ಕೆ ನಮ್ಮ ಆನಂದ ದೇವರು ಮೊದಲೇ ಇಲ್ಲಿ ಕೈ ಹಾಕ್ಯಾರ. ಅದಕ್ಕಂದ್ರೆ ದುಶ್ಚಟಗಳಿಂದ ಮುಕ್ತರಾದ್ರೆ ನಮ್ಮ ಸಮಾಜ ನಿರ್ಮಾಣ ಆಕ್ಕತಿ. ಅವ ಹೇಳ್ತಾನ ಸ್ವಾಮಿ ವಿವೇಕಾನಂದ, ಜರನಿ ಇವತ್ತ ಈ ಬ್ರಹ್ಮಾಂಡದೊಳಗಿರ್ತಕ್ಕಂಥ ಪ್ರತಿಯೊಂದು ಜೀವಿ, ಪ್ರತಿಯೊಂದು ವಸ್ತು, ಪ್ರತಿಯೊಂದು ಪದಾರ್ಥ ಏನದ, ಈ ಬ್ರಹ್ಮಾಂಡದೊಳಗಿರ್ತಕ್ಕಂಥ ಪ್ರತಿಯೊಂದು ಜೀವಿಯ ಜನ್ಮಸಿದ್ಧ ಹಕ್ಕೈತೆ ಅಂತ. ಅಂದ ಮ್ಯಾಲ ಒಬ್ಬರ ಮೇಲೆ ಒಬ್ಬರು ಬಲಾತ್ಕಾರ ಮಾಡೋದು, ಸುಲಿಯೋದು, ಭ್ರಷ್ಟಾಚಾರ ಮಾಡೋದು, ಹಾ ತಾಂದ ಖರೆ ನಾನಾ ಖರೆ ಹಿಂಗೆ ಮಾಡ್ಕೋತ ಅನ್ಯಾಯ, ಅತ್ಯಾಚಾರ, ಅಧರ್ಮಗಳನ್ನು ತಾಂಡವಾಡುವಂಗೆ ಏನು ಮಾಡ್ತಾರಲ್ಲ, ಅದರ ವಿರುದ್ಧ ನೀ ಶಟದ ನಿಲ್ಲು, ಕಂಟ್ರೋಲಿಗೆ ತಗೊಂಡ ಬಾ ಅಂದಾಗ ಮಾತ್ರ ಅನ್ಯಾಯವನ್ನು ಮಾಡಬೇಡ, ಅನ್ಯಾಯ ವಿರೋಧಿಸು, ಈ ಅರ್ಥದೊಳಗ ಹೇಳ್ತಾನ. ಇನ್ನು ಮತ್ತೊಂದು ಮಾತನ್ನು ಹೇಳ್ತಾನ, ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಪ್ರತಿಯೊಂದು ಜೀವಿಗೆ ಅವು ಬದುಕಲಿಕ್ಕೆ ಬೇಕಾಗುವಂಥ ಅನ್ನ, ಆಹಾರ, ಆರೋಗ್ಯ, ಬಟ್ಟೆ ಇದೆಲ್ಲ ಸರಿಯಾದ ರೀತಿಯೊಳಗೆ ಮುಟ್ಟುವುದಿಲ್ಲ ಅಂದ್ರೆ, ಅವ್ರಿಗೆ ಸಿಗುವುದಿಲ್ಲ ಅಂತಂದ್ರೆ, ನೀನು ಅವರ ಜೀವನದ ವ್ಯವಸ್ಥೆಯೊಳಗೆ ಕೈ ಹಾಕಿ ಅಲ್ಲೇ ರೀತಿ ನೀತಿ ಆಚಾರಗಳನ್ನು ತಂದು ಪ್ರತಿಯೊಬ್ಬರಿಗೂ ಸಮಾನತೆಯನ್ನು ಹಾಕು, ಅದನ್ನು ತಂದು ಬಿಡು ಅಂತ ಹೇಳ್ತಾನ. ಬಡವರ ಜೋಪಡಿಗಳಲ್ಲಿ, ಅರಸರ ಅರಮನೆಗಳಲ್ಲಿ ಎಲ್ಲಿಯವರೆಗೆ ತತ್ವಜ್ಞಾನ ಬಳಸಲ್ಪಡೋದಿಲ್ಲ ಅಲ್ಲಿಯವರೆಗೆ ಈ ದೇಶದ ಉದ್ಧಾರ ಆಗುವುದಿಲ್ಲ ಅಂತ ಹೇಳ್ಯಾನ. ಅಂದ ಮ್ಯಾಲ ಇವತ್ತ ಏನಾದರೂ ಇದ್ರ ನಾವು ಭಾಳ ಈಗ ನಾವು ಶಿಕ್ಷಣ ಭಾಳ ಕಲ್ತೀವಿ ಅಂತೀವಿ, ಶಿಕ್ಷಣ ಭಾಳ ಮುಂದುವರೆದೈತಿ ಅಂತೀವಿ, ತಲೆ ಬೆಳೆದಾವ, ವಿಚಾರ ಬೆಳೆದಾವ, ಶಬ್ದಗಳ ಬೆಳೆದಾವ, ಸಾಹಿತ್ಯ ಬೆಳೆದದ. ಹಾ ಆದರ ಒಬ್ಬ ಚಪರಾಶಿ ಹಿಡ್ಕೊಂಡು ಉಚ್ಚ ಮಟ್ಟದ ಅಧಿಕಾರದವರೆಗೆ ಎಲ್ಲವೂ ಕೈ ಒಡ್ಡುವಂಥವಾಗ್ಯಾವ. ಭಿಕ್ಷುಕರಾಗ್ಯಾರ, ಭಿಕಾರಿಗಳಾಗ್ಯಾರ. ಇವರಿಂದ ನೀವು ಏನಾದರೂ ದೇಶದೊಳಗ ಸಮಾನತೆಯನ್ನು ತರಬಲ್ಲಿರ? ಈ ದೇಶದೊಳಗೆ ಶಾಂತಿಯನ್ನು ತರಬಲ್ಲಿರ? ಈ ದೇಶದೊಳಗೆ ಸೌಖ್ಯದಿಂದ ಇರಲಿಕ್ಕೆ ಅನುವು ಮಾಡಿ ಕೊಡಬಲ್ಲಿರ? ನೀವು ತಿಳಿದವರು, ಬುದ್ಧಿವಂತರು, ಇಂಥ ಮಹಾನ್ ತಪ್ಪನ್ನು ಮಾಡಬಾರದು. ಏನಾಗೈತೆ ಅಂದ್ರೆ ತಲೆ ಬೆಳೆದತಿ, ಹೃದಯ ಕಳ್ಕೊಂಡತಿ.
ಬಂತು ಮುಗಿಸ್ಲಿ ಮುಗಿಸ್ಬಿಡ್ತೀನಿ ನಾನು. ಅದಕ್ಕೆ ದಯವಿಟ್ಟು ಇದೇ ಹೇಳಿದ್ರಲ್ಲ, ಸಂಸ್ಕಾರ ಕೊಡ್ರಿ ಮಕ್ಕಳಿಗೆ, ಸಂಸ್ಕಾರ ಕೊಡ್ರಿ, ಸಂಸ್ಕಾರ ಕೊಡ್ರಿ. ಇಲ್ಲಿ ಸಂಸ್ಕಾರ ಕೊಡೋದು ಭಾಳ ಸುಲಭವಾದಂಥದ್ದು ಯಾವ್ದೈತೆ ಅಂದ್ರೆ, ಅತೀ ಸುಲಭವಾದದ್ದು ಏನಂತಂದ್ರೆ, Call him by any name but is one ಅಂತ. ದೇವರು ಒಬ್ಬನೇ ಇದ್ದಾನ, ನೀ ಬೇಕಾದ ಹೆಸರಿನಿಂದ ಕೂಗು. ನೀ ಅಲ್ಲ ಅನ್ನು, ಜಿನ್ನೇಶನ್ನು, ರಾಮಣ್ಣು, ರಹೀಮಣ್ಣು, ಬಸವ ಅನ್ನು, ಶಿವ ಅನ್ನು, ಏನಂತಿ ಅಣ್ಣ. ಬಸವಣ್ಣ ಹೇಳುದಿಲ್ಲ, ನಂಬಿ ನೆಚ್ಚಿ ಕರೆದರೆ ಓ ಎನ್ನನೇ ಶಿವನು. ನೀ ಕರೆದ್ರೆ ಓ ಅನ್ನೋದಿಲ್ಲನ? ಏ ಪ್ರಭು ಮಹಾರಾಜ ಅಂದ ಕೂಡಲೇ ಓ ಅಂತನಿಲ್ಲ. ನನಗೆ ಸೊಕ್ಕ ಬಂದಿದ್ರೆ, ಕಿವಿ ಕಿವುಡಿದ್ದು ಅಂದ್ರೆ, ಕೇಳಿಲ್ಲ ಅಂದ್ರೆ ಓ ಅಂತ ನಾನು ಇಲ್ಲ. ಆದ್ರೆ ದೇವರು ನೀವು ಕರೀತಡಾಕಿಲ್ಲ ಓ ಅಂತಾನ. ಎಲ್ಲಿ ಅಂತಾನ? ಈ ಅಂತರಂಗದೊಳಗಂತಾನ. ಇದು ಸುಲಭವಾದಂಥ ಸಾಧನ. ಈ ಸಾಧನೆಯನ್ನ ನಾವು ಸರಿಯಾದ ರೀತಿಯೊಳಗೆ ಬಳಸ್ಬೇಕು. ಅದನ್ನು ಬಳಸಿದ್ದೇ ಆದ್ರೆ ಇಲ್ಲಿ ಎಲ್ಲಿ ಜಾತಿ ಭೇದ ಬರ್ತತಿ, ಮತಭೇದ, ಪಂಥಭೇದ, ಧರ್ಮ ಭೇದ ಬರ್ತತಿ ಹೇಳ್ರಿ. ಇದನ್ನು ಒಂದು ಮಾಡ್ಲಿಕ್ಕೆ ಆಗೋದಿಲ್ಲ. ಹರಳಯ್ಯನ ಮಗನಿಗೆ ಮಧುವರ್ಷನ ಮಗಳನ್ನು ಕೊಟ್ಟು ಲಗ್ನ ಮಾಡಿದಾಗ ಕಲ್ಯಾಣವು ಕಟುಕರ ಬೇಡಾತು. ಬಸವಣ್ಣನವರ ಸಮಾನತೆ, ಬಸವಣ್ಣನವರ ಧರ್ಮ ಸ್ಥಾಪನಾ, ಬಸವಣ್ಣನವರ ಧಾರ್ಮಿಕತೆ ಅಲ್ಲಿಗೇನೆ ಕೊಲೆಯಾಗಿ ಹೋತು. ಹೋಯ್ತಿಲ್ಲ ನೋಡ್ರಿ, ಯಾರು ಮಾಡಿದವರು? ಜಾತಿವಾದಿಗಳು ಹೌದಲ್ಲ ಮಾಡಿದವ್ರು. ಇವು ಮಾಡಿದವ್ರು ಉಣ್ಣಾಕತ್ತೀವಿಲ್ಲ ನಾವು ಇವತ್ತ. ಅದ ಇವತ್ತು ಮುಂದುವರೆದು ಬಂದದ. ಇವತ್ತು ಅದನ್ನ ಬಿಡಿಸೋ ಸಲುವಾಗಿ ನಮ್ಮ ಇಂಚಗೇರಿ ಸಂಪ್ರದಾಯದೊಳಗೆ ಈಗ ನಿಮಗೆಲ್ಲ ಇರಬಹುದು ಇವೆಲ್ಲ ಯಾವ ಹೋಮ, ಹವನ, ಪೂಜಾ, ಪಾಠ, ಮಂತ್ರ, ತಂತ್ರ, ಏನೇನೋ ಪದ್ಧತಿಗಳದಾವ್ರಲ್ಲ ಎಲ್ಲ. ಎಲ್ಲ ಪದ್ಧತಿಗಳು ಏನು ಮಾಡಿವು? ಎಲ್ಲ ಪದ್ಧತಿಗೊಂದು ಗೂಡು ಕಟ್ಟಿಕೊಂಡು, ಗುಂಪು ಕಟ್ಟಿಕೊಂಡು, ಜಾತಿಗಳಾದವು, ಜಾತಿಗಳ ಹೋಗಿ ಈಗ ಧರ್ಮಗಳಾದವು, ಧರ್ಮಗಳ ಹೋಗಿ ಬೆಳೆಸಬೇಕಂತ ತಿಳ್ಕೊಂಡು ದುಡ್ಡನ್ನು ಅವಲಂಬಿಸಿದು, ರಾಜಕಾರಣನ ಅವಲಂಬಿಸಿದು, ರಾಜಕಾರಣಿಗಳು ಅದನ್ನೆಲ್ಲ ಬಳಕೆ ಮಾಡಿ ಬಳಕೆ ಮಾಡಿ ಇವತ್ತ ಎಲ್ಲ ಬಿಗಡಾಯಿಸಿ ಬಿಟ್ಟಾರ. ದೊಳಗೆ, ದೇಶದೊಳಗೆ, ಜಗತ್ತಿನೊಳಗೆ ಏನೇನು ಅದಾವ ನೋಡ್ರಿ. ಒಂದು ಧಾರ್ಮಿಕತೆ ಐತಿ, ಒಂದು ರಾಜಕಾರಣ ಐತಿ, ಒಂದು ಸಮಾಜ ವ್ಯವಸ್ಥೆ ಐತಿ, ಒಂದು ಆರ್ಥಿಕ ವ್ಯವಸ್ಥೆ ಐತಿ. ಪ್ರಮುಖ ಘಟ್ಟಗಳಿವು. ಇವುಗಳನ್ನು ಹೆಂಗೆ ನಾವು ಬಳಕೆ ಮಾಡಿಕೊಂಡಿವಿ? ಅವ ಸ್ವಾಮಿ ವಿವೇಕಾನಂದ ಹೇಳ್ತಾನೆ, if you are to be the religious master in India, you should go village to village, teach them what they are in needy. If you are sitting in the palace like temple, wearing precious clothes, getting delicious foods, saying Ramakrishna Hari, it is not dharma, you are not at all dharma guru ಅಂತ ನಾವು. ಇದರ ಅರ್ಥ ಏನಪ್ಪ ಅಂತಂದ್ರೆ, ಈ ದೇಶದೊಳಗೆ ನೀನೇನಾದರೂ ಧರ್ಮಗುರು ಆಗಿದ್ದರೆ ಅರಮನೆಯಂಥ ಮಠ ಕಟ್ಟಿಸಿಕೊಂಡು ಇಲ್ಲ, ಯಾವ ಲಕ್ಷಣಗಳು ದೇವರಿಗೆ ಇಲ್ಲ, ಅಂಥ ದೇವರನ್ನು ಯಾರಿಗೂ ನೋಡ್ಲಿಕ್ಕೆ ಆಗೋದಿಲ್ಲ. ಅವ ಹೆಂಗದಾನ? ಕಾಣಲ್ದಾಗದಾನ, ಅವ್ಯಕ್ತ ಸ್ವರೂಪದಾಗದಾನ. ಅವ ನಿರ್ಗುಣದಾನ, ನಿರಾಕಾರದಾನ, ನಿರವಯವದಾನ, ನಿರಾಲಂಬದಾನ, ಅಜ್ಞೇಯದಾನ, ಅವ್ಯಕ್ತದಾನ. ಇದಕ್ಕೆ ಪರಮ ಸತ್ಯ ಅಂತಾರ. ಇಂಥ ಸತ್ಯವನ್ನು ಅರ್ಥವ ಹೊರಗಿರ್ತಕ್ಕಂಥ ಏನು ಪ್ರಕೃತಿ ಅದಲ್ಲ, ಇದನ್ನು ಯಾರು ನಿರ್ಮಾಣ ಮಾಡ್ಯಾರ? ನಿರ್ಮಾಣಕರ್ತರು ಯಾರು? ಅವನಿಗೆ ಶಿವ ಅಂತೀರಿ, ಅವನಿಗೆ ಪರಮಾತ್ಮ ಅಂತೀರಿ, ಅವನಿಗೆ ಬ್ರಹ್ಮ ಅಂತೀರಿ. ಅವನು ನಿರ್ಮಾಣ ಮಾಡ್ಯಾನ. ಏನೇನು ನಿರ್ಮಾಣ ಮಾಡ್ಯಾನ? ನಮ್ಮ ಎದುರಿಗೆ ಏನದ? ಈ ಅನಂತ ಬ್ರಹ್ಮಾಂಡದ. ಈ ಬ್ರಹ್ಮಾಂಡ ತುಂಬ ಇದೊಂದು ಭೂಮಿ. ಈ ಭೂಮಿ ಮೇಲೆ ಎಂಬತ್ತ ನಾಲ್ಕು ಲಕ್ಷ ಯೋನಿಯೊಳಗೆ ಜನ್ಮ ತಳೆಯುವಂಥ ಅನಂತ ಜೀವರಾಶಿಗಳದಾವ. ಕ್ರಿಮಿ ಕೀಟಕ ಹಿಡ್ಕೊಂಡು, ದನ ಕರ ಹಿಡ್ಕೊಂಡು, ಪಶು ಪಕ್ಷಿ ಹಿಡ್ಕೊಂಡು, ಜಲಚರ ಭೂಚರ ಖೇಚರ ಅಂತ ತಿಳ್ಕೊಂಡು ಅನಂತ ಜೀವರಾಶಿಗಳು ಹುಟ್ಟುತ್ತವ, ಬಾಳ್ತವ, ಸಾಯ್ತವ. ಅದರಂಗ ಮನುಷ್ಯ, ಅದರೊಳಗ ಮನುಷ್ಯರಿಗೆ ಒಂದು ವಿಶೇಷದ. ಇಷ್ಟೆಲ್ಲ ನಿರ್ಮಾಣ ಮಾಡಿದಂಥ ಪರಮಾತ್ಮ ಇವನ್ನೆಲ್ಲ ನಿರ್ಮಾಣ ಮಾಡ್ಯಾವ. ಎಲ್ಲೇರೆ ಬೇರೆ ಆಕಾಶದೊಳಗ ಅಥವಾ ಮಂಗಳ ಗ್ರಹದ ಮೇಲೆ ಅಲ್ಲೆಲ್ಲೇರೆ ಹೋಗಿ ಕುಂತಾನ? ಎಲ್ಲಿದಾನವ? ಅವ ಎಲ್ಲಿಯೂ ಹೋಗಿಲ್ಲ. ಪ್ರತಿಯೊಂದು ಜೀವಿಯ ಶರೀರ ಇವೆಲ್ಲ ಬೇರೆ ಬೇರೆ ಕಾಣ್ತಾವ. ಆದ್ರೆ ಪ್ರತಿಯೊಂದು ಜೀವಿಯ ಶರೀರದೊಳಗೆ ಒಂದು ಕ್ರಿಮಿಕೀಟ ಹಿಡ್ಕೊಂಡು ಮನುಷ್ಯನವರೆಗೆ ಆ ಜೀವಿಯ ಶರೀರದೊಳಗೆ ಅಧಿಷ್ಠಾನ ಮೂರ್ತಿಯಾಗಿ, ಕಾರಣಕರ್ತೃವಾಗಿ, ಭೋಕ್ತೃವಾಗಿ, ಸಾಕ್ಷಿಯಾಗಿ, ಸರ್ವಂತರ್ಯಾಮಿಯಾಗಿ, ಸರ್ವವ್ಯಾಪಕಾಗಿ ಲೀಲಾ ಯಾರದು ನಡೆದ? ಆ ಪರಮಾತ್ಮನ ನಡೆದ. ಆತ್ಮರೂಪದೊಳಗೆ ತನ್ನ ಲೀಲೆಯೊಳಗೆ ಆ ಶರೀರಕ್ಕನುಗುಣವಾಗಿ ಅವನ ಲೀಲಾ ನಡೆದದ. ಇದುವೇ ಜೀವನ. ಈ ಜೀವನ ನಿಮಗಷ್ಟ ಅನ್ಕೋಬೇಡ್ರಿ. ಇರುವಿ ಎಂಬತ್ನಾಲ್ಕು ಲಕ್ಷ ಯೋನಿಯೊಳಗೆ ಜನ್ಮ ತಳೆಯುವಂಥ ಪ್ರತಿಯೊಂದು ಜೀವಿಯದು ನಮ್ಮಂಗದ. ಅದಕ್ಕೆ ಬಸವಣ್ಣಂದ ಸಕಲ ಜೀವಾತ್ಮರಲ್ಲಿ ಲೇಸನೆ ಬಯಸುವ ನಮ್ಮ ಕೂಡಲ ಸಂಗಮ ದೇವನ ಶರಣರು. ಪ್ರತಿಯೊಂದು ಜೀವಿಗೆ ಲೇಸ ಬಯಸ್ತಾನವ. ಇದನ್ನು ಬಯಸುವಂಥ ಬುದ್ಧಿ ಬರಬೇಕಾಗಿತ್ತಂದ್ರೆ ಏನು ಮಾಡಿದ್ರೆ ಸಾಧ್ಯ ಹೇಳ್ರಿ ನೋಡೋಣ. ಅದಕ್ಕೆ ಅಂಥ ಒಂದು ರಹಲಿಯ ಶಬ್ದಗಳೇ ವಚನಗಳಾಗಿ ಈ ಕನ್ನಡ ನಾಡಿನ ಶರಣರ ಬಾಯಿಂದ ಉದಯವಾದಂಥ ಸಾಹಿತ್ಯ ಈ ಕರ್ನಾಟಕಕ್ಕೆ ಅತ್ಯಂತ ಭೂಷಣಪ್ರಾಯವಾಗಿ ಇವತ್ತ ಕನ್ನಡದ ಹಿರಿಮೆಯನ್ನು ಹೆಚ್ಚಿದೆ ಅಂತಂದ್ರೆ ಅತಿಶಯೋಕ್ತಿಯೇನಲ್ಲ.
ಅಂಥ ವಚನ ಸಾಹಿತ್ಯವನ್ನು ಇವತ್ತು ತಾವೆಲ್ಲ ಬಸವ ಜಯಂತಿಯನ್ನು ಆಚರಣೆ ಮಾಡೋ ಮೂಲಕ ಹದಿನೈದು ದಿವಸಗಳ ಕಾಲ ನಿತ್ಯದೊಳಗೆ ಕೇಳುತ್ತಾ ಕೇಳುತ್ತಾ ಶ್ರವಣ ಮಾಡ್ತಾ ಅದರ ಅಧ್ಯಯನದೊಳಗೆ ತಮ್ಮ ತಮ್ಮ ಸ್ವಾನುಭವದ ಅನುಭವವನ್ನು ಹಂಚಿಕೊಳ್ಳುವಂಥದ್ದು ಈ ಸಭಾ, ಈ ಸತ್ಸಂಗ. ಈ ಸತ್ಸಂಗದೊಳಗೆ ಆ ಪರಮಾತ್ಮ ಪರಶಿವ ಬಸವಣ್ಣನ ಆರಾಧ್ಯ ದೈವ ಕೂಡಲ ಸಂಗಮ ಹೆಂಗದಾನ ಎಂತದಾನ ಅಂತಂದ್ರೆ, ನ ಬೇಟ್ತಾ ಹೋಯೆ ಬೇಟಿ ಬೇಟೋ ಜಾತ ಪಡೆ ತುಟಿ. ನಾವು ಭೇಟಿಯಾಗಲ್ದನ ಭೇಟಿಯಾಗಿಬಿಟ್ಟಾನ. ನಾವು ಭೇಟಿಯಾಗಕ್ಕೆ ಹೋದ್ರೆ ಕಡ್ಕೊಂಡು ಹೊಕ್ಕಾನ. ನಾವು ಹೆಂಗೆ ಭೇಟಿಯಾಗ್ಯಾನ ಅಂತ ಕೇಳಿದ್ರೆ ಅಖಂಡವಾಗಿ ಭೇಟಿಯಾಗ್ಯಾನ. ಒಳಗ ಹೊರಗ ಕೆಳಗ ಮ್ಯಾಲ ಆಜು ಬಾಜು ಎಲ್ಲೆಂದ್ರೆ ಅಲ್ಲೆಲ್ಲ ತುಂಬಿ ತುಂಬಿ ತುಳುಕಾಡ್ತಾನ. ಅದಕ್ಕೆ ಬಸವಣ್ಣ ಅನ್ಲಿಲ್ಲ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ. ನೋಡ್ರಿ, ಪಾತಾಳದಿಂದ ತತ್ತ ಶ್ರೀಚರಣ, ಆಕಾಶದಿಂದ ತತ್ತ ಶ್ರೀಮುಖಟ. ಹೆಂಗದಾನಂದ್ರೆ ಅಪ್ರತಿಮ, ಅಗಮ್ಯ, ಅಗೋಚರ. ಅವ ಅಗೋಚರದಾನ. ಅಂಥ ಪರಬ್ರಹ್ಮ ಪರಮಾತ್ಮ ಪರಶಿವ ತಾನು ಪೂಜೆ ಮಾಡುವಂಥ ಮನಸ್ಸಿನ ಏಕಾಗ್ರತೆಯೊಳಗೆ ತನ್ನ ಅಂಗೈಯೊಳಗೆ ಇಷ್ಟಲಿಂಗವಾಗಿ ಕುಂತಾನ ಅಂಥೇಳಿ ನಮಗೆಲ್ಲ ಮಾರ್ಗದರ್ಶನ ಮಾಡ್ಯಾನ. ಇದು ವಚನ ಎಲ್ಲಿಂದ ಹುಟ್ಟಿತು? ವೇದದಿಂದಲ್ಲ, ಶಾಸ್ತ್ರಗಳಿಂದಲ್ಲ, ನಿಗಮ ಅಗಮಗಳಿಂದಲ್ಲ, ಪುರಾತನರಿಂದಲ್ಲ, ಋಷಿಮುನಿಗಳಿಂದಲ್ಲ, ಕಾಯಕ ಜೀವಿಗಳಿಂದ ಉದಯ ಆದಂಥ ತತ್ವಜ್ಞಾನ ಇದು ವಚನ ಸಾಹಿತ್ಯ. ಇಂಥ ವಚನ ಸಾಹಿತ್ಯಕ್ಕೆ ನಾವೆಲ್ಲರೂ ಬಾಧ್ಯಸ್ಥರಾಗಿವಿ, ನಾವೆಲ್ಲರೂ ಭಾಗ್ಯವಂತರಾಗಿವಿ. ಅದನ್ನು ಬಳಸ್ಕೋಬೇಕು. ಬದುಕನ್ನು ಬಳಸಿ ತಯಾರು ಮಾಡಿದಂಥ ವಚನ, ಆ ವಚನವನ್ನು ಬಳಸಿ ನಾವು ಬದುಕನ್ನು ಕಟ್ಕೊಳ್ಳಿಕ್ಕೆ ಬರ್ತದ ಅನ್ನೋದನ್ನು ನಾವು ತಿಳ್ಕೊಳ್ಳದೆ ಇದ್ರೆ ನಾವೆಲ್ಲ ಮೂರ್ಖರಕ್ಕಿವಿ. ಹಂಗೊಂದಿಷ್ಟು ಬಳಸ್ಬೇಕು. ಇದೇ ಹೇಳಿದ್ರಲ್ಲ ಮಮ್ಮಿ ಪಪ್ಪ ಅಂತ.
ನಮ್ಮ ವಚನಕಾರರ ನುಡಿಯೊಳಗೆ, ಶಬ್ದದೊಳಗೆ, ಶಬ್ದ ಅಂತೂ ಸೂತಕ ಇರ್ತೈತೆ ಅಂತ ಹೇಳ್ತಾರೆ. ಆದ್ರೂ ಕೂಡ ಆ ಶಬ್ದದೊಳಗಿರ್ತಕ್ಕಂಥ ಮಾಧುರ್ಯ, ಅದರೊಳಗಿರ್ತಕ್ಕಂಥ ಅರ್ಥ, ಅದರೊಳಗಿರ್ತಕ್ಕಂಥ ಅನುಭವ, ಅದರೊಳಗಿರ್ತಕ್ಕಂಥ ಸಾರ, ಅದರೊಳಗಿರ್ತಕ್ಕಂಥ ಸತ್ಯ ಸಹಜವಾಗಿ ಮಗುವಿನಲ್ಲಿ ರಕ್ತ ರಕ್ತಗತವಾಗಿ ಬರುವಂಥ ವಾಕ್ಯವನ್ನು, ಶಬ್ದವನ್ನು ಬಳಸದೇ ಹೋದದ್ದಾದ್ರೆ ಆ ಮಗು ವಂಚಿತಕ್ಕತಿ. ಅದಕ್ಕೆ ನಮ್ಮಲ್ಲೇ ಅಂಥ ಒಂದು ನಾಡ ನುಡಿಯನ್ನು ಕಟ್ಟೋದ್ರೊಳಗೆ ಎಲ್ಲ ಸಾಹಿತ್ಯಕಾರರು ಪಳಗಿದ್ದಾರೆ. ಮತ್ತು ಅಂಥ ಸಾಹಿತ್ಯವನ್ನು ನಮ್ಮ ಜೀವನದ ಪಡಿನೆಳನಾಗಿ ಅನುಭವಿಸುವಂಥವ್ರು ನಾವು ಆಗದೇ ಇದ್ದರೆ ಅದನ್ನು ನಾವೆಲ್ಲ ತಪ್ಪಿತಸ್ಥರಾಕ್ಕಿವಿ. ಹಾಗೇನೆ ಈ ಒಂದು ಶಬ್ದದ ಮೇಲನ ಈ ಒಂದು ಎಲ್ಲ ಜೀವನದ ಘಟ್ಟಗಳಲ್ಲಿ ಪರಿಸ್ಥಿತಿಗಳು, ಜೀವನ ಅರಳುವುದ್ರೊಳಗೆ ಸಂಬಂಧಗಳು, ಸೂತ್ರಗಳು, ಅವನ್ನ ಹೆಂಗ ಒಡನಾಡಿಸಿಕೊಂಡು ನಾವು ಬದುಕನ್ನು ನಿರ್ಮಾಣ ಮಾಡಿಕೊಳ್ಳೋದು ನಮ್ಮ ಕೈಯೊಳಗದ, ನನ್ನ ಕೈಯೊಳಗದ. ನಾನು ಯಾರು ಅಂತ ಪ್ರಶ್ನೆ ಮಾಡ್ತಾರೆ. ನನ್ನೊಳಗೆ ಆತ್ಮಹತ್ಯೆ ಅಂತ ಮಾತಾಡ್ತನು, ನಿಮ್ಮೊಳಗೆ ಆತ್ಮಹತ್ಯೆ ಅಂತ ನೀವು ಕೇಳ್ತೀರಿ. ನನ್ನೊಳಗಿನ ಆತ್ಮ ಹೋದ್ರೆ ಇಟ್ಕೋತೀರೇನು, ಮಹಾರಾಜ ಅಂತೀರೇನು, ಓದ್ ಹುಗಿತೀರಿ ಅಥವಾ ಸುಟ್ಟು ಬಿಡ್ತೀರಿ. ಆದ್ರೆ ಯಾವುದು ಸತ್ಯ ಇಲ್ಲೇ? ಆತ್ಮವೇ ಸತ್ಯ. ಆತ್ಮ ಯಾರು? ಆತ್ಮನೇ ನಾನು. ಆತ್ಮ ಯಾರದು? ಪರಮಾತ್ಮನ ಅಂಶ. ಪರಮಾತ್ಮ ಬೇರೆ, ಆತ್ಮ ಬೇರೆ ಏನು? ಪರಮಾತ್ಮನೇ ಆತ್ಮ, ಆತ್ಮನೇ ಪರಮಾತ್ಮ. ತಾ ಯಾರಾದ? ತಾನೇ ಪರಮಾತ್ಮ. ಅದಕ್ಕೆ ಬಸವಣ್ಣ ಹೇಳಿದ, ಕಲ್ಲು ದೇವರಲ್ಲ, ಮಣ್ಣು ದೇವರಲ್ಲ, ಕಟ್ಟಿಗೆ ದೇವರಲ್ಲ, ಲೋಹಗಳಿಂದ ಮಾಡಿದ ದೇವರು ದೇವರುಗಳಲ್ಲ, ಗುಡಿ ಗುಂಡಾರ ಮಠ ಮಸೀದಿಯೊಳಗಿರ್ತಕ್ಕಂಥ ದೇವರು ಅಲ್ಲಂತಾನ ಬಸವಣ್ಣ. ಹಂಗಾದ್ರೆ ದೇವರು ಯಾರು ಅಂತ ಕೇಳಿದ್ರೆ, ತನ್ನ ತಾನರಿದೊಡೆ ತಾನೇ ದೇವರು ನೋಡ ಕೂಡಲ ಸಂಗಮ ದೇವ. ತಾನ ದೇವರಂತ. ಮತ್ತು ದೇವ್ರು ಇದ್ಕೊಂಡು ದೇವರ ಹುಡುಕ್ಯಾಡೋದೇನ್ರಿ? ಮತ್ತೇನು ಮಾಡೀವ್ರಿ? ದೇವರ ಮರ್ತೀವ್ರಿ. ಮರೆಯುವಂಥ ವಸ್ತು ಯಾವುದ್ರಿ? ಮನಸ್ಸು ರೀ.
ಮನಸ್ಸು ಏನು ಮಾಡ್ಬೇಕಾಕತಿ ಹಂಗಾದ್ರೆ? ನೆನಪು ಮಾಡ್ಕೋಬೇಕ್ರಿ. ನೆನಪು ಮಾಡ್ಕೊಂಡ್ರೆ ಏನಾಕ್ಕಿವ್ರಿ? ದೇವರ ಹೌದಲ್ಲ, ಆ ಸತ್ಯವೇ ಹೌದಲ್ಲ. ಅದಕ್ಕೆ ನೆನಪು ಮಾಡಿಕೊಳ್ಳೋ ಸಲುವಾಗಿ ಈ ವಚನಗಳು. ಮಣದವರ ನೆನದಲ್ಲಿ ಹಾನ ಪರಮಾತ್ಮ ಅಂತಾರಲ್ಲ, ಹಂಗ ನಮ್ಮ ಮನಸ್ಸಿನೊಳಗೆ ದೇವರನ್ನು ತುಂಬ್ಕೊಂಡ್ಬಿಟ್ರೆ ಯಾರ ದೇವರು ಅಂದ್ರೆ ತಾನೇ ದೇವರು. ಇದು ವಚನಗಳ ಸಿದ್ಧಾಂತ. ನೀವು ಅನ್ಬೋದು ವೇದ ಶಾಸ್ತ್ರಗಳ ಸಿದ್ಧಾಂತ ಅಂತ, ಅವು ಎಲ್ಲ ಹಿಂಗ ಬಂದದ್ದು. ಯಾರ ಸತ್ಯವನ್ನು ಅರ್ತಾರ, ಜ್ಞಾನವನ್ನು ಮಾಡ್ಕೊಂಡಾರ, ಅವರ ಇಂದ ಉದಯಕ್ಕವ ವೇದ ಶಾಸ್ತ್ರ ಪುರಾಣ ವಚನ ಇರುವಿಕೆ. ಮತ್ತೆ ಇದರೊಳಗೆ ಏನು ಭೇದ ಭಾವ ಬಂತ ಹೇಳ್ರಿ? ಏನೂ ಇಲ್ಲ. ಅದಕ್ಕೆ ಆ ಮನಸ್ಸು ಹೆಂಗದ ನೋಡ್ರಿ, ಮನಸ್ಸಿನೊಳಗೊಂದು ಅದ್ಭುತವಾದಂಥ ಶಕ್ತಿ ಅದ. ಆ ಮನಸ್ಸನ್ನು ಬಳಸಿದ ಒಬ್ಬ ಮಹಾದೇವ ಆಗ್ಯಾನ, ಮಹಾವಿಜ್ಞಾನಿ ಆಗ್ಯಾನ, ಮಂಗಳ ಗ್ರಹದ ಮೇಲೆ ಹೋಗ್ಯಾನ, ಚಂದ್ರನ ಮೇಲೆ ತಿರುಗಾಡಕತ್ತಾನ, ಅನೇಕ ಸಂಶೋಧನೆಗಳನ್ನು ಮಾಡ್ಯಾನ. ಎದರಿಂದ ಅಂತ ಕೇಳಿದ್ರೆ ಮನಸ್ಸಿನಿಂದನ. ಅದೇ ಮನಸ್ಸಿನಿಂದ, ಅದೇ ಮನಸ್ಸನ್ನು ನಾಮ ರೂಪ ರಸ ಗಂಧ ಸ್ಪರ್ಶ ಶಬ್ದ ಈ ವಿಷಯದೊಳಗೆ ತೊಡಗಿಸಿದಂಥ ಮಾನವ ಏನಾಗ್ಯಾನ? ಮೂರ್ಖ ಆಗ್ಯಾನ, ದುರ್ಬಲ ಆಗ್ಯಾನ, ಹೇಡಿ ಆಗ್ಯಾನ, ಪುಕ್ಕಲು ಆಗ್ಯಾನ, ಕಷ್ಟ ಅವ ದುಃಖಿ ಆಗ್ಯಾನ, ಅವ ಅತೃಪ್ತಿ ಆಗೈತಿ, ಅಸಂತೋಷ ಮೂಡೈತಿ, ಅವ ಮಾಡಬಾರ್ದಂಥ ಕೃತ್ಯದೊಳಗೆ ತೊಡಗಿಬಿಟ್ಟಾರ. ಇದು ಮನಸ್ಸನ. ಆದ್ರೆ ಈ ಮನಸ್ಸನ್ನು ಬಳಕೆ ಮಾಡ್ಕೊಳ್ಳೋದು ಹೇಗೆ? ನೀವೆಲ್ಲ ಕುಂತಿರ್ಲೆ, ಈಗ ನಾವೇನು ಹೇಳಾಕತ್ತೀವಿ ಅಂತ ಸುಮ್ಮದರಿ. ಮನಸ್ಸಲ್ಲಿ ಏನು ಮಾಡಾಕತ್ತೀರಿ ನೋಡ್ರಿ, ಒಂದಿಷ್ಟು ನಿಮ್ಮ ಮನಸ್ಸು ಏನು ಮಾಡಾಕತ್ತತಿ? ಮಾತಾಡಕತ್ತತಿ. ತನ್ನಿಂತಾನ ಮಾತಾಡೋರಿಗೆ ಏನು ಅಂತೀರಿ? ಹುಚ್ಚ ಅಂತೀರಿ ಇಲ್ಲ? ನಾವು ತನ್ನಿಂತನ ಮಾತಾಡೋದು ಎಂದರಿ ಬಿಟ್ಟಿವೇನ? ಮನ್ಯಾಗಿದ್ರೆ ಬಿಟ್ಟಿಲ್ಲ, ಮಠದಾಗಿದ್ರೆ ಬಿಟ್ಟಿಲ್ಲ, ಶಾಲ್ಯಾಗಿದ್ರೆ ಬಿಟ್ಟಿಲ್ಲ, ಕಚೇರಿಯಾಗಿದ್ರೆ ಬಿಟ್ಟಿಲ್ಲ, ಕೆಲಸದಾಗಿದ್ರೆ ಬಿಟ್ಟಿಲ್ಲ. ಬಿಟ್ಟಿದ್ವೇನು ಹೇಳ್ರಿ? ಏನು ಮಾಡ್ತಾ ಇರ್ತೀವಿ? ಕಲ್ಪನಾ ಮಾಡ್ತಾ ಇರ್ತೀವಿ, ಲೆಕ್ಕ ಹಾಕ್ತಾ ಇರ್ತೀವಿ, ತರ್ಕ ಹಾಕ್ತಾ ಇರ್ತೀವಿ, ಕನಸು ಕಾಣ್ತಾ ಇರ್ತೀವಿ, ಒಂದಿಲ್ಲ ಒಂದು ಚಿಂತೆ ಮಾಡ್ತಾ ಇರ್ತೀವಿ. ಅದಕ್ಕೆ ಒಬ್ಬ ಜ್ಞಾನಿ ಹಾಡ್ತಾನ, ಅನುಗಾಲವು ಚಿಂತೆ ಈ ಜೀವಕ್ಕೆ, ಮನ ಹೋಗಿ ಮಾಧವನೊಳು ಬೆರೆಯುವ ತನಕ.
ಚಿಂತೆ ಬಿಟ್ಟದ್ದಲ್ಲಂತ. ಯಾರಿಗೆ ಚಿಂತೆ ಬಿಟ್ಟತ್ ಹೇಳ್ರಿ? ಚಿಂತಿಲ್ಲದ ಯಾವದಾನ ಹೇಳ್ರಿ? ಸಣ್ಣ ಲೇಮ್ಯಾನ್ ಹಿಡ್ಕೊಂಡು ರಾಷ್ಟ್ರಪತಿವರೆಗೂ ಎಲ್ಲರೂ ಚಿಂತೆನೇ ಮಾಡಕತ್ಯಾರ. ಚಿಂತೆ ಮಾಡಿದ್ರೆ ಸುಖ ಪಡ್ತಾನ, ಆನಂದ ಪಡ್ತಾನ? ಸಾಧ್ಯದ ಇಲ್ಲ. ಮತ್ತು ಚಿಂತೆ ಬಿಡಬೇಕಾದ್ರೆ ಏನು ಮಾಡ್ಬೇಕಾಕತಿ? ಮನಸ್ಸೋಗಿ ದೇವರೊಳಗೆ ಬೆರಿಬೇಕು. ಆ ದೇವರಲ್ಲಿ ತನ್ನ ಬಿಟ್ಟು ದೇವರಿಲ್ಲ, ಮಣ್ಣ ಬಿಟ್ಟು ಮಡಿಕೆ ಇಲ್ಲ. ಆ ದೇವರಿರೋದು ನಮ್ಮೊಳಗೆ, ನಮ್ಮ ಆತ್ಮನ ದೇವರು. ನೋಡ್ಯಾರೇನು ದೇವ್ರ?